ನಮಸ್ಕಾರ ವೀಕ್ಷಕರೇ, ರೀಸೆಂಟ್ಲಿ ನಡೆದಿರುವಂತಹ ಕೋಲ್ಕತ್ತಾ ಮರ್ಡರ್ ಕೇಸ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಅಂತದ್ದೇನಿದೆ ಈ ಕೇಸ್ನಲ್ಲಿ? ಇಪ್ಪತ್ನಾಲ್ಕು ಗಂಟೆಯೊಳಗೆ ಸಸ್ಪೆಕ್ಟ್ ನ ಅರೆಸ್ಟ್ ಕೂಡ ಮಾಡಿ ಆಗಿದೆ. ಸಿಬಿಐಗೆ ಕೇಸ್ನ ಕೂಡ ಹ್ಯಾಂಡ್ ಓವರ್ ಮಾಡಿ ಆಗಿದೆ. ಈ ಕೇಸ್ ನೀವು ಅನ್ಕೊಂಡಿರುವಷ್ಟು ಸುಲಭದ ಮಾತಲ್ಲ. ಮುಂದೆ ಬರುವಂತಹ ಮಾಹಿತಿ ಅಫಿಷಿಯಲ್ ಆಗಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅವರು ನೀಡಿದಂತಹ ಕಂಪ್ಲೀಟ್ ಮಾಹಿತಿಯಾಗಿದೆ. ಇದರಲ್ಲಿ ಬರುವಂತಹ ಯಾವುದೇ ಮಾಹಿತಿ ಕೂಡ ನಾನು ಸ್ವಂತವಾಗಿ ಕ್ರಿಯೇಟ್ ಮಾಡಿದಂತಹ ಮಾಹಿತಿಯಾಗಿಲ್ಲ. R G Kar Medical College and Hospital ಇದಿರುವಂತದ್ದು ವೆಸ್ಟ್ ಬೆಂಗಾಲ್ನ ಕೋಲ್ಕತ್ತಾದಲ್ಲಿ. ಎರಡ್ ಸಾವಿರದ ಹದಿನಾರರಲ್ಲಿ ಒಬ್ಬ ವ್ಯಕ್ತಿ ಅಡುಗೆಗಂತ ಬರ್ತಾರೆ ಕಾಲೇಜ್ಗೆ. ಅವರ ಹೆಸರು ಬಂದ್ಬಿಟ್ಟು ಸಂಜಯ್ ರಾಯ್. ಒಂದಿನ ಸಡನ್ ಅಂತ ಈ ವ್ಯಕ್ತಿ ಕಾಣೆಯಾಗ್ತಾರೆ. ಈಗ ಒಂದು ಹಾಸ್ಪಿಟಲ್ ನಲ್ಲಿ ಒಬ್ಬ ಕುಕ್ ಕಾಣೆ ಆದ್ರೆ ಅದೊಂದು ದೊಡ್ಡ ವಿಷಯ ಆಗಲ್ಲ. ನೆಕ್ಸ್ಟ್ ಮೂರು ವರ್ಷ ಈ ವ್ಯಕ್ತಿ ಯಾರ ಕಣ್ಣಿಗೂ ಕಾಣಿಸಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವೆಸ್ಟ್ ಬೆಂಗಾಲ್ನ ಸಿವಿಕ್ ವಾಲಂಟಿಯರ್ಸ್ ಫೋರ್ಸ್ ನಲ್ಲಿ ಕಾಣಿಸ್ತಾರೆ. ಈ ಸಿವಿಕ್ ವಾಲಂಟಿಯರ್ಸ್ ಫೋರ್ಸ್ ಅಂದ್ರೇನು? ಎರಡ್ ಸಾವಿರದ ಹನ್ನೆರಡರಲ್ಲಿ ವೆಸ್ಟ್ ಬೆಂಗಾಲ್ನ ಗವರ್ಮೆಂಟ್ ನವರು ಪೊಲೀಸ್ ಆಫೀಸರ್ಸ್ ನ ಸಂಖ್ಯೆ ಕಡಿಮೆ ಇರೋದ್ರಿಂದ ಜಾತ್ರೆಗೆ, ಎಲೆಕ್ಷನ್ ಡ್ಯೂಟಿಗೆ ಮತ್ತಿತರ ಇದು ಕೆಲಸಕ್ಕೆ ಪೊಲೀಸ್ ಆಫೀಸರ್ಸ್ ಬೇಕಾಗಿರುತ್ತೆ. ಅದಕ್ಕೆ ಅಂತ ಮಾಡಿರುವಂತಹ ಒಂದು ಫೋರ್ಸ್ ಆಗಿದೆ. ಈ ಫೋರ್ಸ್ಗೆ ಸಂಜಯ್ ರಾಯ್ ಅವರು ಜಾಯ್ನ್ ಆಗ್ತಾರೆ. ಸಿವಿಕ್ ವಾಲಂಟಿಯರ್ಸ್ ಫೋರ್ಸ್ ನಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನುವಂತ ಗ್ರೂಪ್ ಇರುತ್ತೆ. ಆ ಗ್ರೂಪ್ ಇಂದ ವೆಲ್ಫೇರ್ ಸೆಲ್ ಅನ್ನುವಂತಹ ಗ್ರೂಪ್ಗೆ ವರ್ಗಾವಣೆ ಮಾಡ್ಕೋತಾರೆ. ಸಿವಿಕ್ ವಾಲಂಟಿಯರ್ಸ್ ಫೋರ್ಸ್ ನ ಕರಪ್ಟ್ ಆಫೀಸರ್ಸ್ ಈ ಸೆಲ್ಗೆ ಬರಲು ವರ್ಗಾವಣೆ ಮಾಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಬರುವಂತದ್ದು ಹಾಸ್ಪಿಟಲ್ಸ್. ವಾರ್ಡ್ ಕೊಡ್ತೀನಿ, ಬೆಡ್ ಕೊಡ್ತೀನಿ ಅಂತ ಲಂಚ ತಗೊಂಡು ದುಡ್ಡು ಮಾಡ್ತಾರೆ. ಅದೇ ಒಂದು ಉದ್ದೇಶದಿಂದ ಸಂಜಯ್ ರಾಯ್ ಅವರು ಈ ಒಂದು ಸೆಲ್ಗೆ ಬರ್ತಾರೆ. ಈ ವಿದ್ಯಾರ್ಥಿಗಳದ್ದೇ ಅಂತ ಕೆಲವೊಂದು ಸಂಘಟನೆ ಇರುತ್ತೆ. ಕಾಂಗ್ರೆಸ್ ಅವ್ರದ್ದು ಎನ್ ಎಸ್ ಯು ಐ ಅಂತ, National Student Union of India. ಹಾಗೆ ಬಿಜೆಪಿ ಅವ್ರದ್ದು ಕೂಡ ಇದೆ, ಎ ಬಿ ವಿ ಪಿ ಅಂದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂತ. ಅದೇ ರೀತಿ ತೃಣಮೂಲ್ ಕಾಂಗ್ರೆಸ್ ಪಾರ್ಟಿ ಅವ್ರದ್ದು ಕೂಡ ಟಿ ಎಂ ಸಿ ಪಿ ಅಂತ ಇದೆ. ಈ ಟಿ ಎಂ ಸಿ ಪಿಯ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಸಂಜಯ್ ರಾಯ್ ಅವರು ತುಂಬಾ ಕನೆಕ್ಷನ್ ಹೊಂದಿರ್ತಾರೆ. ಸಂಜಯ್ ರಾಯ್ ಅವರು ಯಾವ ಮಟ್ಟಕ್ಕೆ ಬೆಳೆದಿರ್ತಾರೆ ಅಂದ್ರೆ, ಪೊಲೀಸ್ ಆಫೀಸರ್ಸ್ ಅವರು ಟ್ರಾನ್ಸ್ಫರ್ ಆಗ್ಲಿಕ್ಕೆ ಇವರೇ ಮುಖ್ಯ ಕಾರಣರಾಗ್ತಾರೆ. ಈ ತರ ಸುಮಾರು ಆರು ಜನ ಟ್ರಾನ್ಸ್ಫರ್ ಆಗ್ಲಿಕ್ಕೆ ಇವರು ಕಾರಣರಾಗಿರ್ತಾರೆ. ಎ ಎಸ್ ಐ ಅನೂಪ್ ದತ್ತ ಅವರ ಬ್ಯಾರಕ್ ಅನ್ನು ಸಂಜಯ್ ರಾಯ್ ಅವರು ಯೂಸ್ ಮಾಡ್ತಾ ಇದ್ರು. ಆ ಮಟ್ಟಕ್ಕೆ ಇವರ ಕನೆಕ್ಷನ್ ಬೆಳೆದಿತ್ತು. ದಿನಕ್ಕೆ ಓಡಾಡ್ಲಿಕ್ಕೆ ಐದು ಲೀಟರ್ ಪೆಟ್ರೋಲ್ ಹಾಗೂ ಹನ್ನೆರಡು ಸಾವಿರ ರೂಪಾಯಿಗಳ ಸಂಬಳ ತಗೊಂಡು ಮತ್ತು ವಂಚನೆಯಲ್ಲಿ ದುಡ್ಡು ಮಾಡಿದ್ದಾರೆ. ಅದನ್ನು ತಗೊಂಡು ಲೈಫ್ ಅಲ್ಲಿ ಹ್ಯಾಪಿಯಾಗಿರ್ತಾರೆ.
ಇವಾಗ ಆರ್ಜಿಕರ್ ಕಾಲೇಜ್ನ ವಿಷಯಕ್ಕೆ ಬರೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಂದೀಪ್ ಘೋಷ್ ಅವರು ಪ್ರಿನ್ಸಿಪಲ್ ಆಗಿ ಜಾಯಿನ್ ಆಗ್ತಾರೆ. ಮೊದಲು ಇವರು ನ್ಯಾಷನಲ್ ಮೆಡಿಕಲ್ ಕಾಲೇಜ್ನಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಇವರಿಗೆ ಬಹಳಷ್ಟು ಆರೋಪ ಬಂದಿತ್ತು. ಆ ಆರೋಪದಿಂದ ಇವರನ್ನ ಆರ್ಜಿಕರ್ ಕಾಲೇಜ್ಗೆ ವರ್ಗಾವಣೆ ಮಾಡ್ತಾರೆ. ಬರ್ತಾ ಬರ್ತಾ ಸಂದೀಪ್ ಘೋಷ್ ಮತ್ತು ಸಂಜಯ್ ರಾಯ್ ಅವರ ಕನೆಕ್ಷನ್ ತುಂಬಾ ಬೆಳೆದಿತ್ತು. ಡೆಪ್ಯೂಟಿ ಸೂಪರ್ ಇಂಟೆಂಡೆಂಟ್ ನ ಅಖ್ತರ್ ಅಲಿ ಅವರು ಕೂಡ ಇದನ್ನ ಆನ್ ರೆಕಾರ್ಡ್ ನಲ್ಲಿ ಹೇಳಿದ್ದಾರೆ.
अभी चूँकि ये मैटर सी बी आई को है संजय रॉय के बारे में, तो मैं उतना कुछ नहीं बता सकूँगा, लेकिन जब संदीप घोष सिक्योरिटी अपना बढ़ाएं, अपना पावर बढ़ाएं, तो उन्होंने बाउंसर रखा था जिसमें चार बाउंसर था। इसमें ये संजय राय को भी मैंने प्रिंसिपल के साथ में देखा, उनके घर में देखा।
ಇವರು Sanjay Roy civic volunteer, police ಅಲ್ಲ. ಆದ್ರೂ ಬೈಕ್ ನಲ್ಲಿ ಪೊಲೀಸ್ ಸ್ಟಿಕ್ಕರ್ ಹಾಕೊಂಡು ಕೋಲ್ಕತ್ತಾ ಪೊಲೀಸ್ ನ ಟಿ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ರು. ಇದರಿಂದ ಸುತ್ತಮುತ್ತ ಇರೋ ಜನರಿಗೆ ಇವರು ಪೊಲೀಸ್ ಅಂತ ಅನ್ಸ್ತಾ ಇತ್ತು. ಸಂಜಯ್ ರಾಯ್ ಅವರಿಗೆ ಆರ್ಜಿಕರ್ ಮೆಡಿಕಲ್ ಕಾಲೇಜ್ನಲ್ಲಿ ಫುಲ್ ಫ್ರೀಡಮ್ ಇತ್ತು. ಯಾವ ರೀತಿ ಅಂತ ಹೇಳಿದ್ರೆ, ಯಾವ ವಾರ್ಡಿಗಾದ್ರೂ ಎಲ್ಲಿಗಾದ್ರೂ ಹೋಗ್ಬೇಕಂತಿದ್ರೆ ಯಾರ ಪರ್ಮಿಷನ್ ಇಲ್ಲದೆ ಹೋಗ್ತಾ ಇದ್ರು. ಸಂಜಯ್ ರಾಯ್ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡನೇ ಮದುವೆ ಆಗ್ತಾರೆ. ಮೊದ್ಲಿನ ತರಾನೇ ಡೊಮೆಸ್ಟಿಕ್ ವೈಲೆನ್ಸ್ ನ ಮುಂದುವರ್ಸ್ಕೊಂಡ್ ಬರ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಹೆಂಡತಿಗೆ ಹೊಡೆಯೋದು, ಬಡಿಯೋದು ಮುಂತಾದ ಕೃತ್ಯವನ್ನು ಮಾಡುತ್ತಾರೆ. ಹದ ಮೀರಿದ್ದು ಯಾವಾಗ ಅಂದ್ರೆ, ಹೆಂಡತಿ ಮೂರು ತಿಂಗಳ ಪ್ರೆಗ್ನೆಂಟ್ ಇದ್ದಾಗ ಹೆಂಡತಿಗೆ ತೊಳೆಯೋದು ಬಡಿಯೋದು ಮಾಡ್ತಾ ಇದ್ರು. ಇದನ್ನು ನೋಡಿದಂತಹ ಆ ಹೆಂಡತಿಯ ತಾಯಿಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಪೊಲೀಸರು ಯಾವುದೇ ರೀತಿಯಾಗಿ ಸಂಜಯ್ ರಾಯ್ ಅವರ ಮೇಲೆ ಆಕ್ಷನ್ ತಗೊಳ್ಳಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಜಯ್ ರಾಯ್ ಅವರ ಜೀವನ ತುಂಬಾ ಆರಾಮವಾಗಿತ್ತು. ಆದರೆ ಸಂದೀಪ್ ಘೋಷ್ ಅವರ ಜೀವನ ಸ್ವಲ್ಪ ಹದಗೆಟ್ಟಿತ್ತು. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ತುಂಬಾ ಆರೋಪಗಳಿದ್ವು. ಎರಡ್ ಸಾವಿರದ ಇಪ್ಪತ್ತ್ ಮೂರನ ಆಗಸ್ಟ್ ನಲ್ಲಿ ಸಂದೀಪ್ ಘೋಷ್ ಮೇಲೆ ಬಹಳಷ್ಟು ಕೇಸ್ಗಳು ರಿಜಿಸ್ಟರ್ ಕೂಡ ಆಗಿತ್ತು. ಇವಾಗ ವಿಕ್ಟಿಮ್ ಬಗ್ಗೆ ಮಾತನಾಡೋದಾದ್ರೆ, ಎಂ ಬಿ ಬಿ ಎಸ್ ಮುಗಿಸಿ ಆರ್ಜಿ ಕಾಲೇಜ್ನಲ್ಲಿ ಎಂ ಎಸ್ ಸೆಕೆಂಡ್ ಇಯರ್ ಓದ್ತಾ ಇರ್ತಾರೆ. ಈ ಎಂ ಬಿ ಬಿ ಎಸ್ ಮಾಡಿದ ವಿದ್ಯಾರ್ಥಿಗಳು ಮೂರು ವರ್ಷದ ಎಂ ಡಿ ಅಥವಾ ಎಂ ಎಸ್ ಮಾಡಬಹುದು. ಇವರಿಗೆ ರೆಸಿಡೆಂಟ್ ಡಾಕ್ಟರ್ಸ್ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಹಾಸ್ಪಿಟಲ್ ಇವರಿಗೆ ಮನೆಯಾಗಿರುತ್ತೆ ಹಾಗೂ ತುಂಬಾ ಲಾಂಗ್ ಶಿಫ್ಟ್ ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆರ್ಜಿಕರ್ ಕಾಲೇಜ್ನಲ್ಲಿ ಸುಮಾರು ನಾನೂರು ರೆಸಿಡೆಂಟ್ಸ್ ಕೂಡ ಇರ್ತಾರೆ. ವಿಕ್ಟಿಮ್ ಕೂಡ ಇವರಲ್ಲಿ ಒಬ್ಬಳು. ವಿಕ್ಟಿಮ್ ಅವರ ಪೋಷಕರಿಗೆ ಒಬ್ಳೆ ಮಗಳಾಗಿರ್ತಾರೆ. ಅವರ ತಂದೆ ಟೈಲರ್ ಕೆಲಸ ಮಾಡ್ತಿರ್ತಾರೆ. ಕಷ್ಟಪಟ್ಟು ಬೆವರು ಸುರಿಸಿ ತನ್ನ ಮಗಳನ್ನು ಎಂ ಬಿ ಬಿ ಎಸ್ ಓದಿಸ್ತಿರ್ತಾರೆ.
ಈಗ ಅಂದ್ರೆ ಎಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಜಯ್ ರಾಯ್ ಅವರು ಆರ್ಜಿಕರ್ ಕಾಲೇಜ್ನಲ್ಲಿ ಭೀಕರವಾದ ಕೃತ್ಯವನ್ನು ಮಾಡಿರ್ತಾರೆ. ಈ ದಿನ ಸಂಜಯ್ ರಾಯ್ ಅವರು ಒಬ್ಬ ಪೇಷಂಟ್ ನ ಹಾಸ್ಪಿಟಲ್ಗೆ ಅಡ್ಮಿಷನ್ ಮಾಡೋಕೆ ಬರ್ತಾರೆ. ಅದೇ ದಿನ ವಿಕ್ಟಿಮ್ ನ ನೋಡಿದಂತ ಸಂಜಯ್ ರಾಯ್ ಅವರು ಫಾಲೋ ಕೂಡ ಮಾಡ್ತಾರೆ. ಈ ಫಾಲೋ ಮಾಡಿದಂತ ರೆಕಾರ್ಡ್ ಕೂಡ ವಿಡಿಯೋದಲ್ಲಿ ಕೂಡ ಸೆರೆಯಾಗಿದೆ. ಸ್ವಲ್ಪ ಸಮಯದ ನಂತರ ಹೊರಗಡೆ ಹೋಗ್ತಾರೆ. ನಂತರ ಹನ್ನೊಂದು ಗಂಟೆಗೆ ಎಕ್ಸ್ರೇ ಸಂಬಂಧಿತ ವಿಷಯಕ್ಕೋಸ್ಕರ ಮತ್ತೆ ಹಾಸ್ಪಿಟಲ್ಗೆ ಬರ್ತಾರೆ. ರಾಯ್ ಕರ್ಕೊಂಡು ಬಂದಂತ ಪೇಷಂಟ್ ನ ಸರ್ಜರಿ ಸುಮಾರು ಒಂದು ಗಂಟೆಗೆ ಫಿಕ್ಸ್ ಆಗುತ್ತೆ. ಹಾಸ್ಪಿಟಲ್ ನಲ್ಲಿ ಸರ್ಜರಿ ನಡೆಯುತ್ತಿರುವಂತಹ ಸಮಯದಲ್ಲಿ ಸಂಜಯ್ ರಾಯ್ ಹಾಗೂ ಪೇಷಂಟ್ ನ ಸಂಬಂಧಿಕನೊಬ್ಬ ಹಾಸ್ಪಿಟಲ್ ನ ಬೌಂಡ್ರಿಯ ಹೊರಗಡೆ ಕೂತ್ಕೊಂಡು ಮದ್ಯಪಾನದಲ್ಲಿ ಮುಳುಗಿರ್ತಾರೆ. ಕುಡಿದು ಸ್ವಲ್ಪ ಸಮಯದ ನಂತರ ಇವರಿಬ್ರು ಸೋನಾಗಾಚಿ ಎನ್ನುವಂತಹ ರೆಡ್ ಲೈಟ್ ಏರಿಯಾಗೆ ಹೋಗ್ತಾರೆ. ಸಂಜಯ್ ರಾಯ್ ಅವರ ಸ್ನೇಹಿತ ಒಳಗಡೆ ಹೋಗ್ತಾರೆ. ಸಂಜಯ್ ರಾಯ್ ಹೊರಗಡೆ ಕಾಯ್ತಾ ಹೋಗು ಬರುತ್ತಿರುವಂತಹ ಲೇಡೀಸ್ಗೆ ಚುಡಾಯಿಸ್ತಾ ಇರ್ತಾರೆ. ಅಲ್ಲಿಂದ ಇನ್ನೊಂದು ರೆಡ್ ಲೈಟ್ ಏರಿಯಾದಂತಹ ಚೇತ್ಲಕ್ಕೆ ಹೋಗಿ ಅಲ್ಲಿ ಕೂಡ ಅವರ ಫ್ರೆಂಡ್ ಮೊದಲು ಒಳಗಡೆ ಹೋಗಿ ಹೊರಗಡೆ ಬಂದು ಊಬರ್ ನಲ್ಲಿ ಅವರ ಮನೆಗೆ ಅವರು ಹೋಗ್ತಾರೆ. ನಂತರ ಸಂಜಯ್ ಮೊಬೈಲ್ ನಲ್ಲಿ ವೈಲೆಂಟ್ ಕಂಟೆಂಟ್ ಅನ್ನು ನೋಡ್ಕೊಂಡು ಸರಿಯಾಗಿ ಕುಡಿತಾರೆ. ಸುಮಾರು ಬೆಳಗಿನ ಜಾವ ಎರಡು ಗಂಟೆಗೆ ಸಂಜಯ್ ರಾಯ್ ಅವರು ಹಾಸ್ಪಿಟಲ್ಗೆ ವಾಪಸ್ ಬರ್ತಾರೆ. ವಿಕ್ಟಿಮ್ ಹಾಸ್ಪಿಟಲ್ ನಲ್ಲಿ ಮೂವತ್ತಾರು ಗಂಟೆಗಳ ಶಿಫ್ಟ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದಕ್ಕಿಂತ ಮುಂಚೆ ಹನ್ನೊಂದು ಗಂಟೆಗೆ ತನ್ನ ತಂದೆ ತಾಯಿ ಜೊತೆ ಕಾಲ್ ನಲ್ಲಿ ಮಾತಾಡಿರ್ತಾರೆ. ವಿಕ್ಟಿಮ್ ಹಾಗೂ ಫಸ್ಟ್ ಇಯರ್ಸ್ ನ ಇಬ್ರು ಜೂನಿಯರ್ಸ್ ಜೊತೆ ಊಟ ಆರ್ಡರ್ ಮಾಡ್ತಾರೆ. ನಂತರ ಒಲಿಂಪಿಕ್ ನ ನೀರಜ್ ಚೋಪ್ರಾ ಅವರ ಜಾವೆಲಿನ್ ಥ್ರೋನ ನೋಡೋದಕ್ಕೆ ಪ್ಲಾನ್ ಮಾಡ್ತಾರೆ. ಒಲಿಂಪಿಕ್ಸ್ ನೋಡೋಕೆ ಟಿವಿ ಇರೋದು ಥರ್ಡ್ ಫ್ಲೋರ್ ನ ಸೆಮಿನಾರ್ ಹಾಲ್ ನಲ್ಲಿ. ಇವ್ರು ಮೂರ್ ಜನ ಅಲ್ಲಿಗೆ ಹೋಗ್ತಾರೆ. ಊಟ ಮಾಡ್ತಾ ಮಾಡ್ತಾ ಒಲಿಂಪಿಕ್ ನ ನೋಡ್ತಾ ಇರ್ತಾರೆ. ಇವ್ರು ಮೂರ್ ಜನನು ಚೆಸ್ಟ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಇಬ್ರು ಜೂನಿಯರ್ಸ್ ಸೆಮಿನಾರ್ ಹಾಲ್ ನಿಂದ ಎಕ್ಸಿಟ್ ಆಗ್ತಾರೆ. ಸುಮಾರು ಬೆಳಗಿನ ಜಾವ ಎರಡು ಗಂಟೆಗೆ ವಿಕ್ಟಿಮ್ ಹತ್ರ ಒಬ್ಬ ಡಾಕ್ಟರ್ ಬಂದು ಪೇಷಂಟ್ ನ ಬಗ್ಗೆ ಮಾತಾಡಿ ಹೋಗ್ತಾರೆ. ಇದಾದ ನಂತರ ಎರಡು ಮೂವತ್ತೈದಕ್ಕೆ ವಿಕ್ಟಿಮ್ ಅವರು ತನ್ನ ಕಸಿನ್ ನ ಮೆಸೇಜ್ಗೆ ರಿಪ್ಲೈ ಕೂಡ ಮಾಡಿರ್ತಾರೆ. ಸುಮಾರು ಮೂರು ಗಂಟೆಗೆ ಸೆಮಿನಾರ್ ಹಾಲ್ ಕಡೆ ಈ ಹಾಸ್ಪಿಟಲ್ ನ ಸ್ಟಾಫ್ ಒಬ್ರು ಹೋಗ್ತಿರುವಾಗ ವಿಕ್ಟಿಮ್ ಅವರು ಕೆಂಪು ಬೆಡ್ಶೀಟ್ ಅನ್ನು ಹಾಸ್ಕೊಂಡು ಮಲಗಿದರನ್ನು ನೋಡಿದ್ರು. ನಾರ್ಮಲ್ ಆಗಿ ರೆಸಿಡೆಂಟ್ ಡಾಕ್ಟರ್ಸ್ಗೆ ರೆಸ್ಟ್ ಮಾಡ್ಲಿಕ್ಕೆ ಸ್ಲೀಪ್ ರೂಮ್ ಅಂತ ಕೊಟ್ಟಿರ್ತಾರೆ. ಹಾಸ್ಪಿಟಲ್ ನಲ್ಲಿ ಯಾವುದೋ ಒಂದು ಟೆಸ್ಟ್ ನಡೆಯೋದ್ರಿಂದ ಸ್ಲೀಪ್ ರೂಮ್ ಬ್ಯುಸಿ ಆಗಿರುತ್ತೆ. ಹಾಗಾಗಿ ಇವರು ಎಲ್ಲೆಂದ್ರಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ.
ಈ ಕಡೆ ಸುಮಾರು ಮೂರು ಐವತ್ತಕ್ಕೆ ಸಂಜಯ್ ರಾಯ್ ಅವರು ಹಾಸ್ಪಿಟಲ್ಗೆ ಎಂಟ್ರಿ ಕೊಡ್ತಾರೆ. ಇದು ಹಾಸ್ಪಿಟಲ್ ನ ಮೇನ್ ಗೇಟ್ ನಲ್ಲಿ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಇಲ್ಲಿಂದ ಸಂಜಯ್ ರಾಯ್ ಅವರು ಇಡೀ ಹಾಸ್ಪಿಟಲ್ ನಲ್ಲಿ ವಿಕ್ಟಿಮ್ಗೋಸ್ಕರ ಹುಡುಕ್ತಾ ಇರ್ತಾರೆ. ಹಾಸ್ಪಿಟಲ್ ನ ಆಪರೇಷನ್ ಥಿಯೇಟರ್ ಆಗ್ಲಿ, ವಾರ್ಡ್ ಆಗ್ಲಿ, ಒಳಗಡೆ ಹೋಗೋದು ಮತ್ತು ಹೊರಗಡೆ ಬರೋದು ಸಂಜಯ್ ರಾಯ್ ಅವರು. ಇದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಕೂಡ ಆಗಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ಮೂರು ನಿಮಿಷಕ್ಕೆ ಸರಿಯಾಗಿ ಸಂಜಯ್ ರಾಯ್ ಅವರು ಸೆಮಿನಾರ್ ಹಾಲ್ ಕಡೆ ಬರ್ತಾರೆ. ಇದು ಸೆಮಿನಾರ್ ಹಾಲ್ ನ ಹೊರಗಡೆ ಇರುವಂತಹ ಸಿಸಿಟಿವಿಯಲ್ಲಿ ರೆಕಾರ್ಡ್ ಕೂಡ ಆಗಿದೆ. ಇದು ಇವರು ಎಂಟ್ರಿ ಆಗ್ತಿರುವ ಒರಿಜಿನಲ್ ಪಿಕ್. ಸಂಜಯ್ ರಾಯ್ ಅವರು ಸೆಮಿನಾರ್ ಹಾಲ್ಗೆ ಬರ್ತಾ ಇರುವಾಗ ಬ್ಲೂಟೂತ್ ಏರ್ ಪೀಸ್ ಹಾಕಿರೋದು ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಈ ಬ್ಲೂಟೂತ್ ಏರ್ ಪೀಸ್ ಬಗ್ಗೆ ವಿಡಿಯೋದಲ್ಲಿ ಮುಂದೆ ಮಾತಾಡ್ತೀನಿ. ಎಂಟ್ರಿ ಕೊಟ್ಟಂತ ಸಂಜಯ್ ರಾಯ್ ಅವರು ವಿಕ್ಟಿಮ್ ಮೇಲೆ ಅಸಾಲ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ನ ರಿಪೋರ್ಟ್ ಪ್ರಕಾರ ವಿಕ್ಟಿಮ್ ನ ಸಾವು ಸುಮಾರು ನಾಲ್ಕು ಹದಿನೈದಕ್ಕೆ ಆಗಿದೆ. ಹಾಗೆ ನೋಡೋಕ್ ಹೋದ್ರೆ ಸಂಜಯ್ ರಾಯ್ ಅವರು ಸುಮಾರು ಹನ್ನೆರಡು ನಿಮಿಷಗಳ ಕಾಲ ವಿಕ್ಟಿಮ್ಗೆ ಟಾರ್ಚರ್ ಕೊಡ್ತಿರ್ತಾರೆ. ಸಂಜಯ್ ರಾಯ್ ಅವರು ವಿಕ್ಟಿಮ್ ಜೊತೆ ಏನೆಲ್ಲ ಕೃತ್ಯ ಮಾಡಿದ್ರು ಅಂತ ನಿಮ್ಗೆ ಇವಾಗಲೇ ಗೊತ್ತೇ ಇರುತ್ತೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಅದನ್ನು ನನ್ನಿಂದ ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ. ಸೆಮಿನಾರ್ ಹಾಲ್ ನಲ್ಲಿ ಹೆಚ್ಚಾಗಿ ಭಾಷಣ ನಡೆಯೋದ್ರಿಂದ ಗೋಡೆಗಳು ಸೌಂಡ್ ಪ್ರೂಫ್ ಆಗಿತ್ತು. ಇದರಿಂದ ಒಳಗಡೆ ಏನೇ ನಡೆದ್ರು ಹೊರಗಿನ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ಇದಾದ್ಮೇಲೆ ನಾಲ್ಕು ನಲವತ್ತಕ್ಕೆ ಸಂಜಯ್ ರಾಯ್ ಅವರು ಸೆಮಿನಾರ್ ಹಾಲ್ ನಿಂದ ಹೊರಗಡೆ ಹೋಗಿ ತಮ್ಮ ಬ್ಯಾರಕ್ ನಲ್ಲಿ ಮಲಗ್ತಾರೆ. ಹೀಗ್ ನೋಡೋದಾದ್ರೆ ಸಂಜಯ್ ರಾಯ್ ಅವರು ಸೆಮಿನಾರ್ ಹಾಲ್ ನಲ್ಲಿ ಮೂವತ್ತೇಳು ನಿಮಿಷ ಕಳೆದಿದ್ರು. ಬೆಳಗ್ಗೆ ಆರು ಇಪ್ಪತ್ತಕ್ಕೆ ಹಾಸ್ಪಿಟಲ್ ನ ಸ್ಟಾಫ್ ಒಬ್ರು ಸೆಮಿನಾರ್ ಹಾಲ್ ಕಡೆ ಬರ್ತಾರೆ. ಅಲ್ಲಿ ಅರೆಬೆತ್ತಲೆಯಾದಂತಹ ಮೈ ಮೇಲೆ ತುಂಬಾ ಗಾಯಗಳಿರುವಂತಹ ಒಂದು ಬಾಡಿನ ನೋಡಿ ಕಿರುಚ್ತಾರೆ. ಬೆಳಗ್ಗೆ ಏಳು ಇಪ್ಪತ್ತಕ್ಕೆ ಕ್ರೈಮ್ ಸೀನ್ ನ ಬಳಿ ತುಂಬಾ ಜನ ಸೇರಿರ್ತಾರೆ. ಈಗ ಹಾಸ್ಪಿಟಲ್ ನ ಹೈಯರ್ ಅಥಾರಿಟಿ ಪ್ರಿನ್ಸಿಪಲ್ಗೆ ಕಾಲ್ ಮಾಡಿ ವಿಷಯ ತಿಳಿಸ್ತಾರೆ. ಪ್ರಿನ್ಸಿಪಲ್ ಅವರು ಇಮಿಡಿಯೇಟ್ ಆಗಿ ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡೋದು ಬಿಟ್ಟು ಸೀದಾ ಹಾಸ್ಪಿಟಲ್ಗೆ ಬರ್ತಾರೆ. ಇದರಿಂದ ಪ್ರಿನ್ಸಿಪಲ್ ಅವರ ಮೇಲೆ ಬಹಳಷ್ಟು ಆರೋಪ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ, ಒಂದು ಹಾಸ್ಪಿಟಲ್ ನಲ್ಲಿ ಒಂದು ಕ್ರೈಮ್ ಆಗಿದೆ ಅಂತ ಹೇಳಿದ್ರೆ ಮೊದಲ ಸ್ಟೆಪ್ ಬಂದ್ಬಿಟ್ಟು ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡ್ಬೇಕು. ಆದ್ರೆ ಅದು ಮಾಡಿಲ್ಲ. ಪ್ರಿನ್ಸಿಪಲ್ ಅವರು ಎಂಟು ಮೂವತ್ತಕ್ಕೆ ಹಾಸ್ಪಿಟಲ್ಗೆ ಬರ್ತಾರೆ. ಬಂದು ಒಂದು ಗಂಟೆಯ ನಂತರ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಅದೇ ಸಮಯದಲ್ಲಿ ಹಾಸ್ಪಿಟಲ್ ನ ಅಸಿಸ್ಟೆಂಟ್ ಸೂಪರ್ ಇಂಟೆಂಡೆಂಟ್ ಒಬ್ರು ಆ ವಿಕ್ಟಿಮ್ ನ ಪೋಷಕರಿಗೆ ಕಾಲ್ ಮಾಡಿ ನಿಮ್ಮ ಮಗಳಿಗೆ ಹುಷಾರಿಲ್ಲ ಎಂದು ಹೇಳ್ತಾರೆ. ಆದಷ್ಟು ಬೇಗ ಹಾಸ್ಪಿಟಲ್ಗೆ ಬರ್ಲಿಕ್ಕೆ ಹೇಳ್ತಾರೆ. ಗಾಬರಿಗೊಂಡ ಪೋಷಕರು ಪುನಃ ಅವರಿಗೆ ಕಾಲ್ ಮಾಡ್ತಾರೆ. ಅವರು ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತಾರೆ. ಇದನ್ನು ಕೇಳಿದ ಪೋಷಕರು ತಕ್ಷಣವೇ ಹಾಸ್ಪಿಟಲ್ ಕಡೆ ಬರ್ತಾರೆ. ಇದಾದ ನಂತರ ಸುಮಾರು ಹನ್ನೊಂದು ಮೂವತ್ತಕ್ಕೆ ಪೊಲೀಸ್ ಹಾಗೂ ಫೊರೆನ್ಸಿಕ್ ಟೀಮ್ ಕ್ರೈಮ್ ಸೀನ್ಗೆ ಬರ್ತಾರೆ.
ಸುಮಾರು ಹನ್ನೆರಡು ಗಂಟೆಗೆ ವಿಕ್ಟಿಮ್ನ ಪೋಷಕರು ಹಾಸ್ಪಿಟಲ್ಗೆ ಬರ್ತಾರೆ. ಆದ್ರೆ ಬಾಡಿ ನೋಡೋಕೆ ಬಿಡೋದಿಲ್ಲ. ತುಂಬಾ ಸಮಯ ಕಾದ ನಂತರ ಸುಮಾರು ಮೂರು ಮೂವತ್ತಕ್ಕೆ ಪೋಷಕರಿಗೆ ಬಾಡಿ ನೋಡ್ಲಿಕ್ಕೆ ಬಿಡ್ತಾರೆ. ಬಾಡಿ ನೋಡಿದ ಪೋಷಕರು ಇದು ಯಾವ ರೀತಿಯಲ್ಲಿ ಸೂಸೈಡ್ ಕೇಸ್ ಅಂತ ಕ್ವಶನ್ ಮಾಡ್ತಾರೆ. ಇದು clean rape and murder case ಅಂತ ಹೇಳ್ತಾರೆ. ಇಷ್ಟೊತ್ತಾಗ್ಲೇ ಹಾಸ್ಪಿಟಲ್ನ ಬಳಿ ತುಂಬಾ ಜನ ಸೇರಿರ್ತಾರೆ ಹಾಗೂ ತುಂಬಾ ಕೋಪ ಕೂಡ ಗೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ಒಬ್ಳು ಆನ್ ಡ್ಯೂಟಿ ಡಾಕ್ಟರ್ ಜೊತೆ ಈ ರೀತಿ ಮಾಡಿದ್ದಾರೆ ಅಂದ್ರೆ ಯಾರಿಗ್ ತಾನೇ ಕೋಪ ಬರಲ್ಲ. ಈಗ ಸಂಜೆ ಆರು ಗಂಟೆಗೆ ಆಟಾಪ್ಸಿ ಸ್ಟಾರ್ಟ್ ಮಾಡ್ಲಿಕ್ಕೆ ರೆಡಿ ಮಾಡ್ತಾರೆ. ಈಗಾಗಲೇ ನೊಂದಿರುವಂತಹ ಡಾಕ್ಟರ್ಸ್ ಅಂಡ್ ಸ್ಟೂಡೆಂಟ್ಸ್ ಆಟೋಪ್ಸಿ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಕೋರಿಕೆಗಳನ್ನ ಮುಂದಿಡ್ತಾರೆ. ಒರಿಜಿನಲ್ ಕೋರಿಕೆ ಕಾಪಿ ಹಾಗೂ ಬೇರೆ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಇಷ್ಟೊತ್ತಿಗಾಗ್ಲೇ ಎಲ್ರಿಗೂ ಗೊತ್ತಾಗಿರುತ್ತೆ ಇದು ಸೂಸೈಡ್ ಕೇಸ್ ಅಲ್ಲ, ರೇಪ್ ಅಂಡ್ ಮರ್ಡರ್ ಕೇಸ್ ಅಂತ. ಬಾಡಿ ಪೋಸ್ಟ್ ಮಾರ್ಟಮ್ ನ ಹಂತದವರೆಗೂ ಹೋದ್ರು ಇನ್ನು ಪೊಲೀಸ್ ಸ್ಟೇಷನ್ ನಲ್ಲಿ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗಿರಲ್ಲ. ಇಷ್ಟೆಲ್ಲ ಆದ್ಮೇಲೆ ವಿಕ್ಟಿಮ್ ನ ತಂದೆ ಪೊಲೀಸ್ ಸ್ಟೇಷನ್ ನಲ್ಲಿ ಎಫ್ I R ನ ರಿಜಿಸ್ಟರ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಮುಗಿತಾ ಇದ್ದಂತೆ ಬಹಳ ಅರ್ಜೆಂಟ್ ಆಗಿ ಪೊಲೀಸ್ನವರು ಬಾಡಿನ ಕ್ರಿಮೇಷನ್ ಮಾಡ್ತಾರೆ. ಕ್ರಿಮೇಷನ್ ನ ಬಳಿ ಮೂರ್ ಬಾಡಿ ಲೈನ್ ಅಲ್ಲಿ ಇದ್ರೂ ಕೂಡ ಅದನ್ನೆಲ್ಲ ದಾಟ್ಕೊಂಡು ಬಹಳ ಬೇಗನೆ ಬಾಡಿನ ಕ್ರಿಮೇಷನ್ ಮಾಡ್ತಾರೆ. ಹಾಗಾದ್ರೆ ಅಷ್ಟು ಅರ್ಜೆಂಟ್ ಏನಿತ್ತು ಕ್ರಿಮೇಷನ್ ಮಾಡೋದಕ್ಕೆ? ಇಷ್ಟೊತ್ತಿಗಾಗ್ಲೇ ಎಲ್ಲ ಕಡೆ ಪ್ರತಿಭಟನೆ ಕೂಡ ಸ್ಟಾರ್ಟ್ ಆಗಿತ್ತು. ಗೌರ್ಮೆಂಟ್ನವರಿಗೆ ಬಹಳಷ್ಟು ಪ್ರೆಷರ್ ಇರೋದ್ರಿಂದ ಸಸ್ಪೆಕ್ಟ್ ನ ಬೇಗ ಹಿಡೀರಿ ಅಂತ ಪೊಲೀಸ್ ಅವರಿಗೆ ಫೋರ್ಸ್ ಮಾಡ್ತಾರೆ. ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ಕ್ರೈಮ್ ಸೀನ್ ಜಾಗದಲ್ಲಿ ಒಂದು ಬ್ಲೂಟೂತ್ ಇಯರ್ ಪೀಸ್ ಸಿಗುತ್ತೆ. ಸೆಮಿನಾರ್ ಹಾಲ್ ನ ಒಳಗಡೆ ಯಾವುದೇ ರೀತಿ ಸಿಸಿಟಿವಿ ಕ್ಯಾಮೆರಾ ಇರಲಿಲ್ಲ. ಆದ್ರೆ ಎಂಟ್ರಿ ಹಾಗೂ ಎಕ್ಸಿಟ್ ಲಾಬಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಇತ್ತು. ಪೊಲೀಸ್ ಅವರು ಸೆಮಿನಾರ್ ಹಾಲ್ ನ ಎಕ್ಸಿಟ್ ಹಾಗೂ ಎಂಟ್ರೆನ್ಸ್ ನ ಸಿಸಿಟಿವಿನ ಚೆಕ್ ಮಾಡ್ತಾರೆ. ಬಹಳಷ್ಟು ಜನ ಒಳಗಡೆ ಹೋಗಿ ಹೊರಗಡೆ ಬರ್ತಾ ಇದ್ರು. ಅದರಲ್ಲಿ ಸಂಜಯ್ ರಾಯ್ ಕೂಡ ಒಬ್ರು. ಸಂಜಯ್ ರಾಯ್ ಅವರು ಒಳಗಡೆ ಬಂದಾಗ ಇದ್ದಂತ ಬ್ಲೂಟೂತ್ ಇಯರ್ ಪೀಸ್ ಹೊರಗಡೆ ಬಂದಾಗ ಇರ್ಲಿಲ್ಲ. ಇದು ಪೊಲೀಸ್ ಅವರಿಗೆ ಅನುಮಾನ ಮೂಡಿತ್ತು. ಆಗ ಪೊಲೀಸರು ಸಂಜಯ್ ರಾಯ್ ಇರುವಂತಹ ಬ್ಯಾರಕ್ಗೆ ಹೋಗಿ ಬ್ಲೂಟೂತ್ ಆನ್ ಮಾಡ್ತಾರೆ. ಅದು ತಕ್ಷಣವೇ ಸಂಜಯ್ ರಾಯ್ ಅವರ ಮೊಬೈಲ್ಗೆ ಕನೆಕ್ಟ್ ಆಗುತ್ತೆ. ನಂತರ ಪೊಲೀಸರು ಸಂಜಯ್ ರಾಯ್ ಅವರನ್ನ ಕರ್ಕೊಂಡು ಹೋಗಿ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿಯಲ್ಲಿ ಸಂಜಯ್ ರಾಯ್ ಅವರು ತಾನು ಮಾಡಿದಂತ ಕೃತ್ಯಗಳನ್ನ ಒಪ್ಕೊಳ್ತಾರೆ. ತಕ್ಷಣವೇ ಪೊಲೀಸರು ಅವರ ಮೊಬೈಲ್ ಅನ್ನು ತಗೊಂಡು ಚೆಕ್ ಮಾಡಿದ್ರು. ಆ ಮೊಬೈಲ್ ನಲ್ಲಿ ತುಂಬಾನೇ ವೈಲೆಂಟ್ ಕಂಟೆಂಟ್ ಕೂಡ ಇತ್ತು.
ಈ ನಡುವೆ ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾರೆ. ಆ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಅಷ್ಟು ರಾತ್ರಿಯಲ್ಲಿ ಸೆಮಿನಾರ್ ಹಾಲ್ನಲ್ಲಿ ಒಬ್ಳೆ ಏನ್ ಮಾಡ್ತಾ ಇದ್ಲು ಅಂತ. ಇದು ಜನರಿಗೆ ಇನ್ನಷ್ಟು ಕೋಪ ಬರಲಿಕ್ಕೆ ಕಾರಣ ಆಗ್ತದೆ. ಯಾಕಂತ ಹೇಳಿದ್ರೆ, ಹಾಸ್ಪಿಟಲ್ನಲ್ಲಿ ಒಬ್ಳು ಡಾಕ್ಟರ್ ಒಂಟಿಯಾಗಿ ಓಡಾಡೋದು ತಪ್ಪ? ಈ ನಡುವೆ ಕ್ರೈಮ್ ಸೀನ್ನ ಸುಮಾರು ಇಪ್ಪತ್ತು ಮೀಟರ್ ದೂರದಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾರೆ. ಒಂದು ಕಡೆ ಇಷ್ಟು ದೊಡ್ಡ ಕ್ರೈಮ್ ಕೇಸ್ ನಡೀತಾ ಇದೆ, ಆ ಸಮಯದಲ್ಲಿ ಈ ಕನ್ಸ್ಟ್ರಕ್ಷನ್ ಬೇಕಿತ್ತ? ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಮೇಲೆ ಇಷ್ಟೆಲ್ಲ ಆರೋಪ ಇರೋದ್ರಿಂದ ಅವರು ರಿಸೈನ್ ಮಾಡಲಿಕ್ಕೆ ಮುಂದಾಗ್ತಾರೆ. ಪ್ರಿನ್ಸಿಪಲ್ ಅವರ ರೆಸಿಗ್ನೇಷನ್ ಲೆಟರ್ ಅನ್ನು ಅಕ್ಸೆಪ್ಟ್ ಮಾಡೋ ಬದಲು ಕೋಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜಿಗೆ ವರ್ಗಾವಣೆ ಮಾಡ್ತಾರೆ. ಒಬ್ಬ ಬಹಳಷ್ಟು ಆರೋಪ ಇರುವಂತಹ ಪ್ರಿನ್ಸಿಪಲ್ ರೆಸಿಗ್ನೇಷನ್ ಅಪ್ಲೈ ಮಾಡಿದಾಗ ಗೌರ್ಮೆಂಟ್ಗೆ ಒಂದೇ ಅಕ್ಸೆಪ್ಟ್ ಮಾಡಬಹುದು, ಇಲ್ಲ ರಿಜೆಕ್ಟ್ ಮಾಡಬಹುದು. ಆದರೆ ಟ್ರಾನ್ಸ್ಫರ್ ಮಾಡುವಂತಹ ಅವಶ್ಯಕತೆ ಇತ್ತ? ಇದೇ ತರ ಗೌರ್ಮೆಂಟ್ನ ಬಹಳಷ್ಟು ತಪ್ಪುಗಳನ್ನ ಹೈಕೋರ್ಟ್ ಗೌರ್ಮೆಂಟ್ಗೆ ಪ್ರಶ್ನಿಸಿದೆ. ಹೀಗೆ ದೇಶದಾದ್ಯಂತ ಪ್ರತಿಭಟನೆ ನಡೆಯುತ್ತಿರುವಂತಹ ಸಮಯದಲ್ಲಿ ಕೋಲ್ಕತ್ತಾದ ಮುಖ್ಯಮಂತ್ರಿಯಾಗಿರುವಂತಹ ಮಮತಾ ಬ್ಯಾನರ್ಜಿ ಅವರು ಇವರೊಂದಿಗೆ ಸೇರಿ ಪ್ರತಿಭಟನೆ ಮಾಡ್ತಾ ಇರ್ತಾರೆ. ಮಮತಾ ಬ್ಯಾನರ್ಜಿ ಅವರು ಕೋಲ್ಕತ್ತಾದ ಮುಖ್ಯಮಂತ್ರಿ ಮಾತ್ರ ಅಲ್ಲ, ಆರೋಗ್ಯ ಮಂತ್ರಿ ಹಾಗೂ ಗೃಹ ಮಂತ್ರಿ ಕೂಡ ಹೌದು. ಕೋಲ್ಕತ್ತಾದಲ್ಲಿ ಮಮತಾ ಬ್ಯಾನರ್ಜಿ ಅವರಿಗೆ ಇಷ್ಟೊಂದು ಪವರ್ ಇದ್ರು ಹೋರಾಟ ಮಾಡ್ತಾ ಇರುವುದಾದ್ರೂ ಯಾರ ವಿರುದ್ಧ? ಇದು ಮಾತ್ರ ಜನರಿಗೆ ಕುತೂಹಲ ಮೂಡಿಸಿದೆ. ಇಷ್ಟೊತ್ತಿಗೆ ಈ ಕೇಸನ್ನ ಸಿಬಿಐಗೆ ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಹೀಗೆ ಪ್ರತಿಭಟನೆ ನಡೆಯುತ್ತಿರುವಂತಹ ಸಮಯದಲ್ಲಿ ವಿಕ್ಟಿಮ್ನ ಫ್ರೆಂಡ್ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕ್ತಾಳೆ. ಆ ಪೋಸ್ಟ್ನಲ್ಲಿ ಆಗಸ್ಟ್ ಹದಿನಾಲ್ಕರ ರಾತ್ರಿ ಒಂದು ಅಹಿಂಸಾ ಪ್ರತಿಭಟನೆ ಮಾಡುವಂತಹ ಒಂದು ಪ್ಲಾನ್ ಆಗುತ್ತೆ. ಆ ಪ್ಲೇಸ್ ಬಂದ್ಬಿಟ್ಟು ಜಾದವ್ಪುರ್ನ ಎಂಟು ಬಿ ಬಸ್ ಸ್ಟ್ಯಾಂಡ್. ಈ ಸುದ್ದಿ ಬಹಳಷ್ಟು ಬೇಗ ಎಲ್ಲ ಕಡೆ ಹಬ್ಬುತ್ತೆ. ಹಾಗೆ ಅಂದ್ಕೊಂಡ್ರಕ್ಕಿಂತ ಜಾಸ್ತಿ ಜನ ಸೇರ್ತಾರೆ. ಇದೆಲ್ಲದರ ನಡುವೆ ಸುಮಾರು ಏಳು ಸಾವಿರದಿಂದ ಎಂಟು ಸಾವಿರ ಅಪರಿಚಿತ ವ್ಯಕ್ತಿಗಳು ಪೊಲೀಸ್ ಬ್ಯಾರಿಕೇಡ್ ಅನ್ನು ಮುರಿದು ಹಾಸ್ಪಿಟಲ್ನ ಒಳಗಡೆ ನುಗ್ತಾರೆ. ಇವರು ಹಾಸ್ಪಿಟಲ್ನ ಒಳಗಡೆ M R I scanning machine, C C T V ಕ್ಯಾಮರಾನ ಒಡೆದು ಹಾಕ್ತಾರೆ ಹಾಗೂ ಬಹಳಷ್ಟು ದಂಗೆನ ಎಬ್ಬಿಸ್ತಾರೆ. ಇದರಿಂದ ಭಯಭೀತಿಯಿಂದ ಜನರು ಅಲ್ಲಿಂದ ಓಡಿ ಹೋಗ್ತಾರೆ. ಮತ್ತೆ ಹಾಸ್ಟೆಲ್ನಲ್ಲಿರುವ ಹೆಣ್ಮಕ್ಳು ಹೆದರ್ಕೊಳ್ತಾರೆ ಹಾಗೂ ಅಲ್ಲೇ ಇದ್ದ ಪೊಲೀಸರು ಭಯದಿಂದ ಟಾಯ್ಲೆಟ್ನಲ್ಲಿ ಅಡಗಿಕೊಳ್ತಾರೆ. ದಂಗೆ ಎಬ್ಬಿಸಿದಂತ ಈ ಅಪರಿಚಿತ ವ್ಯಕ್ತಿಗಳು ಥರ್ಡ್ ಫ್ಲೋರ್ನಲ್ಲಿರುವ ಸೆಮಿನಾರ್ ಹಾಲ್ಗೆ ಕೂಡ ಹೋಗಲು ಟ್ರೈ ಮಾಡ್ತಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಬಿಡುಗಡೆ ಮಾಡಿದಂತಹ ರಿಪೋರ್ಟ್ನ ಪ್ರಕಾರ ದಂಗೆ ಎಬ್ಬಿಸಿದ ಪ್ರಮುಖ ವ್ಯಕ್ತಿಗಳು ತೃಣಮೂಲ್ ಕಾಂಗ್ರೆಸ್ ಪಾರ್ಟಿಗೆ ತುಂಬಾನೇ ಕನೆಕ್ಷನ್ ಹೊಂದಿದ್ದವರು.
ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಸಸ್ಪೆಕ್ಟ್ನ ಹಿಡಿದಿದ್ದು ಆಯ್ತು, ಕೇಸ್ನ ಸಿ ಬಿ ಐಗೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದು ಆಯ್ತು. ಪ್ರತಿಭಟನೆ ಇನ್ನೂ ನಿಲ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹಾಸ್ಪಿಟಲ್ನ history. RG Kar medical college and ಹಾಸ್ಪಿಟಲ್ನ ಹಿಸ್ಟ್ರಿಯಲ್ಲಿ ಬಹಳಷ್ಟು ಸೂಸೈಡ್ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಆರ್ಜಿಕರ್ ಕಾಲೇಜ್ನಲ್ಲಿ ನಡೆಯುತ್ತಿರುವಂತಹ ಬಹಳಷ್ಟು ರಹಸ್ಯಗಳ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ. ಇದಕ್ಕಾಗಿ ಕಾಲೇಜ್ನ ಸಿಸ್ಟಮ್ ಬಯಲು ಮಾಡೋದಕ್ಕೆ ಪ್ರತಿಭಟನೆ ಮುಂದುವರಿಸಿದ್ದು, ಈಗಾಗಲೇ ಸಿ ಬಿ I ಅವರು ಸುಪ್ರೀಂ ಕೋರ್ಟ್ಗೆ ರಿಪೋರ್ಟ್ನ ಸಬ್ಮಿಟ್ ಮಾಡಾಗಿದೆ. ಕ್ರೈಮ್ ಸೀನ್ನಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ ಅಂತಹ ಸಿ ಬಿ I ಅವರು ಸುಪ್ರೀಂ ಕೋರ್ಟ್ಗೆ ಹೇಳಿಕೆ ನೀಡಿದೆ. ವೀಕ್ಷಕರೇ, ನೀವು ನೋಡ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ರೇಪ್ ಕೇಸ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಗಸ್ಟ್ ತಿಂಗಳ ಎಂಟನೇ ತಾರೀಕಿನಿಂದ ಹದಿನೆಂಟನೇ ತಾರೀಕಿನ ಒಳಗಡೆ ಸುಮಾರು ಹದಿನಾರು ರೇಪ್ ಕೇಸ್ಗಳು ರಿಜಿಸ್ಟರ್ ಆಗಿವೆ. ನೀವು ಅನ್ಕೊಂಡಿರ್ಬೋದು ರೇಪ್ ಕೇಸ್ಗಳ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿದೆ ಅಂತ. ಇಲ್ಲ, ರೇಪ್ ಕೇಸ್ಗಳ ಸಂಖ್ಯೆ ಮುಂಚೆ ಹೇಗೆ ಇತ್ತೋ ಇವಾಗ ಕೂಡ ಹಾಗೆ ಇದೆ. ಆದರೆ ರಿಜಿಸ್ಟರ್ ಆಗೋದು ಮಾತ್ರ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇಂಡಿಯಾದಲ್ಲಿ ಇನ್ನೂ ಅದೆಷ್ಟೋ ಸಾವಿರ ಕೇಸ್ಗಳು ರಿಜಿಸ್ಟರ್ ಆಗದೆ ಇನ್ನು ಮುಚ್ಚೋಗಿದೆ. ಯೂಟ್ಯೂಬ್ನಲ್ಲಿ ಈಗಾಗಲೇ ಇದರ ಬಗ್ಗೆ ನೀವು ವಿಡಿಯೋ ನೋಡಿರ್ತೀರಾ. ಆದರೆ ನಾನು ಇಷ್ಟು ಲೇಟಾಗಿ ವಿಡಿಯೋ ಮಾಡೋದಕ್ಕೆ ಕಾರಣ ಒಂದೇ ಕಾರಣ, ಜನರು ಇದರ ಬಗ್ಗೆ ಇಂಟ್ರೆಸ್ಟ್ ಕಳ್ಕೋಬಾರ್ದು ಅಂತ. ಒಂದಿನ, ಎರಡು ದಿನ, ಮೂರು ದಿನ ಮಾತಾಡ್ತಾರೆ, ನಂತರ ಕ್ರಮೇಣ ಇದನ್ನ ಮರ್ತು ಬಿಡ್ತಾರೆ. ಜನರು ಎಚ್ಚೆತ್ಕೊಳ್ಬೇಕು. ಗೌರ್ಮೆಂಟ್ ಇದರ ವಿರುದ್ಧ ಬಹಳ ಬೇಗ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕು. ಗೌರ್ಮೆಂಟ್ಗೆ ಒಂದು ರಾತ್ರಿಯಲ್ಲಿ ನೋಟ್ ಬದಲಾಯಿಸೋಕೆ ಆಗುತ್ತೆ. ರಾಜಕಾರಣಿಗಳ ಸಂಬಳ ಏರಿಸಲು ಹೊಸ ಹೊಸ ರೂಲ್ಸ್ ಆದಷ್ಟು ಬೇಗ ಜಾರಿಗೆ ತರಲಿಕ್ಕೆ ಆಗುತ್ತೆ. ಹಗಲು ರಾತ್ರಿ ಅನ್ನದೆ ವೋಟ್ ಕೇಳಲಿಕ್ಕೆ ಆಗುತ್ತೆ. ಆದರೆ ದೇಶದ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಬಗ್ಗೆ ಪರಿಹಾರ ಇಲ್ವಾ?